ಬಳ್ಳಾರಿ ಹೊಸಪೇಟೆಯಲ್ಲಿ ಮಾಜಿ ಸಚಿವ ಆರ್ ಅಶೋಕ್ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದರು. ಈಶಾನ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷವು ನಿರಂತರವಾಗಿ ಗೆಲುವು ಸಾಧಿಸ್ತಾ ಬಂದಿದೆ ಮತ್ತು ಈ ಬಾರಿಯೂ ಗೆಲುವಿನ ವಿಶ್ವಾಸವಿದೆ ಅಂತ ಅವರು ಇದೇ ವೇಳೆ ತಿಳಿಸಿದರು. ಅಭ್ಯರ್ಥಿ ಆಯ್ಕೆ ಕುರಿತು ಚರ್ಚಿಸಲು ಶೀಘ್ರದಲ್ಲಿಯೇ ಸಭೆ ನಡೆಸಲಾಗುವುದು ಅಂತ ಅವರು ತಿಳಿಸಿದ್ರು. ರಾಜ್ಯಾದ್ಯಂತ ರೈತರು ಬೆಳೆ ಪರಿಹಾರ ವಿತರಣೆ ಆಗಿಲ್ಲ ಅಂತ ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಬಿಜೆಪಿ ಸರ್ಕಾರವಿದ್ದಾಗ ಪರಿಹಾರ ನೀಡಲಾಗ್ತಾ ಇತ್ತು, ಆದರೆ ಈ ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಆರ್ ಅಶೋಕ್ ಆರೋಪಿಸಿದ್ರು. ರಾಜ್ಯದಲ್ಲಿ ಅಧಿಕಾರದ ಕಚ್ಚಾಟ ನಡೀತಾ ಇದ್ದು ಇದು ಮ್ಯೂಸಿಕಲ್ ಚೇರ್ ಆಟದಂತೆ ಕಾಣಿಸ್ತಾ ಇದೆ ಅಂತ ವ್ಯಂಗ್ಯವಾಡಿದ್ರು. ಡಿಕೆಶಿ ಅವರು ಖರ್ಗೆ ಅವರ ಕಾರಿನಲ್ಲಿ ಓಡಾಡ್ತಾ ಇರೋದ್ರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದುರ್ಬಲರಾಗಿದ್ದಾರೆ ಅಂತ ಅವರು ಅಭಿಪ್ರಾಯಪಟ್ಟರು. ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಹೆಸರಿಗಷ್ಟೇ ಇದ್ದಾರೆ, ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇಲ್ಲ ಅಂತ ಅವರು ಟೀಕಿಸಿದ್ರು. ಪರಿಹಾರ ಸಿಗದೆ ರೈತರು ಮತ್ತು ಸಂಬಳವಿಲ್ಲದೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ರು. ಕಬ್ಬು ಬೆಳೆ ಪರಿಹಾರಕ್ಕಾಗಿ ಮತ್ತು ಮೆಕ್ಕೆಜೋಳ ಖರೀದಿಗಾಗಿ ಬಿಜೆಪಿ ಪಕ್ಷವು ಹೋರಾಟ ನಡೆಸಿದೆ ಅಂತ ಕೂಡ ತಿಳಿಸಿದ ಅವರು ಈ ಕುರಿತು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಹೋರಾಟ ನಡೆಸಲಾಗುವುದು ಅಂತ ತಿಳಿಸಿದರು. ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರು ರಾಜೀನಾಮೆ ನೀಡಿದ್ದಾರೆ. ಈ ವಿಚಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಒಪ್ಪಿಕೊಂಡಿದ್ದಾರೆ ಅಂತ ಕೂಡ ಅವರು ಹೇಳಿದ್ರು. ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಸೈಟ್ ವಾಪಸ್ ಕೊಟ್ಟಿದ್ದಾರೆ ಅಂತ ಕೂಡ ಅವರು ಆರೋಪಿಸಿದ್ರು. ತುಂಗಭದ್ರಾ ಎರಡನೇ ಬೆಳೆಗೆ ನೀರಿಲ್ಲದ ಕಾರಣ ಬಿಜೆಪಿ ಹೋರಾಟ ನಡೆಸ್ತಾ ಇದೆ. ಎರಡನೇ ಬೆಳೆಗೆ ನೀರು ಇಲ್ಲದಿದ್ದರೆ ಪರಿಹಾರ ನೀಡಬೇಕು ಅಂತ ಅವರು ಆಗ್ರಹಿಸಿದ್ರು. ನೀರಾವರಿ ಸಚಿವರಾದಂತಹ ಬಳಿಕ ಡಿಕೆಶಿ ಅವರು ಬೆಂಗಳೂರು ಗುಂಡಿ ಮುಚ್ಚುವಂತಹ ಕೆಲಸದಲ್ಲಿ ನಿರತರಾಗಿದ್ದಾರೆ. ಡ್ಯಾಂಗಳ ಬಗ್ಗೆ ಯಾವುದೇ ಯೋಜನೆ ರೂಪಿಸ್ತಾ ಇಲ್ಲ ಅಂತ ಕೂಡ ಅವರು ದೂರಿದ್ರು. ಕಾಂಗ್ರೆಸ್ ನಾಯಕರಿಗೆ ಮೊದಲು ದೇವರ ಮೇಲೆ ನಂಬಿಕೆ ಇರಲಿಲ್ಲ, ಆದರೆ ಈಗ ಜ್ಯೋತಿಷಿ ಮತ್ತು ನಾಗಾಸಾಧು ಅವರ ಆಶೀರ್ವಾದ ಜೋರಾಗಿ ನಡೀತಾ ಇದೆ ಅಂತ ಕೂಡ ಅವರು ವ್ಯಂಗ್ಯವಾಡಿದ್ರು. ದೇವಾಲಯಗಳು ತುಂಬಿ ತುಳುಕ್ತಾ ಇದ್ದಾವೆ, ಹೋಮ ಹವನಗಳು ನಡೀತಾ ಇದ್ದಾವೆ. ದೇವರನ್ನ ನಂಬಿದವರು ಅಂದ್ರೆ ನಂಬದವರು ಕೂಡ ಈ ದೇವಗ ಈಗ ದೇವಸ್ಥಾನಗಳಿಗೆ ಭೇಟಿ ನೀಡ್ತಾ ಇದ್ದಾರೆ ಅಂತ ಅವರು ವ್ಯಂಗ್ಯದ ಮೇಲೆ ವ್ಯಂಗ್ಯದ ಮಾತುಗಳನ್ನ ಹಾಡಿದ್ರು. ಡಿ ಕೆ she ಅವರೊಂದಿಗೆ ಹೋಗುವಂತಹ ಪ್ರಶ್ನೆಯೇ ಇಲ್ಲ, ಯಾವುದೇ ಆಫರ್ ಇಲ್ಲ, ಚುನಾವಣೆಗೆ ಹೋಗುವುದು ನಮ್ಮ ನಿಲುವು ಅಂತ ಅವರು ಸ್ಪಷ್ಟವಾಗಿ ತಿಳಿಸಿದ್ರು. ಸಿದ್ದರಾಮಯ್ಯ ಅವರು ಡಿ ಕೆ she ಅವರ ಬಗ್ಗೆ ಮಾತನಾಡುತ್ತಾ ಅವರ ಹಿಂದೆ ಯಾರಿದ್ದಾರೆ, ಸೀಕ್ರೆಟ್ ಮತದಾನ ಮಾಡಿ ಎಂದು ಹೇಳ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ಅಧಿಕಾರಕ್ಕಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕಾಳಧನ ಓಡಾಟ ನಡೆಸ್ತಾ ಇದೆ. ಕಾಂಗ್ರೆಸ್ ಪಕ್ಷವು ಸತ್ತ ಹೆಣದಂತೆ ಸಿದ್ದರಾಮಯ್ಯ ಅದನ್ನ ಹೊತ್ತುಕೊಂಡು ಓಡಾಡ್ತಾ ಇದ್ದಾರೆ ಅಂತ ಅವರು ಟೀಕಿಸಿದ್ರು. ಡಿ ಕೆ she Vokkaliga ಅನ್ನುವಂತಹ ಅಂದ್ರೆ ಡಿ ಕೆ she Vokkaliga ಎಂದು ಯಾರು ಹೇಳಿದ್ರು, ಅವರು ಮುಸ್ಲಿಮರು, ನಮಗೂ ಅವರಿಗೂ ಸಂಬಂಧವಿಲ್ಲ ಅಂತ ಕೂಡ ಅಶೋಕ್ ಅವರು ಜಾತಿವಾದಗಳನ್ನೂ ಕೂಡ ತೆಗೆದುಕೊಂಡು ಮಾತನಾಡಿದ್ದಾರೆ.
ಈಗಾಗಲೇ ಕೇಂದ್ರ ಸರ್ಕಾರ ಬೆಳೆ ಪರಿಹಾರ ಬಿಡುಗಡೆ ಮಾಡಿದ್ರೂ ಕೂಡ ರಾಜ್ಯ ಸರ್ಕಾರ ಇನ್ನೂ ಬೆಳೆ ಪರಿಹಾರ ಸರಿಯಾಗಿ ವಿತರಣೆ ಆಗಿಲ್ಲ.
ಖರೀದಿ ಕೇಂದ್ರ.
ನಮ್ಮ ಸರ್ಕಾರ ಇದ್ದಾಗ ನಾವು ಮೂರು ಪಟ್ಟು ಜಾಸ್ತಿ ಮಾಡಿದ್ವಿ. ಮನೆಗೆ ತೊಂಬತ್ತೈದು ಸಾವಿರ ರೂಪಾಯಿ N D R F norms ಅಡಿ ಕೊಡಬೇಕಾಯಿತು. ನಾವು ಐದು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿ ಕೊಟ್ಟಿದ್ದೀರಿ ನಾವೆಲ್ಲರೂ. ನಾನೇ ಆ ಸಂದರ್ಭದಲ್ಲಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ. ನಾನೇ ಹಲವಾರು ತಾಲೂಕು ಜಿಲ್ಲೆಗಳಿಗೆ ಭೇಟಿ ಮಾಡಿ ಇಮಿಡಿಯೇಟಾಗಿ ಹಣವನ್ನು ಬಿಡುಗಡೆ ಮಾಡಿದ್ದೀರಿ. ಆದರೆ ಈ ಸರ್ಕಾರ ಇನ್ನೂ ಆ ರೀತಿಯ ಘೋಷಣೆಯೂ ಸರಿಯಾಗಿ ಮಾಡಿಲ್ಲ, ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ. ಒಂದು ರೀತಿ ಅಧಿಕಾರದ ಕಚ್ಚಾಟ, ಮ್ಯೂಸಿಕಲ್ ಚೇರ್, ಕುರ್ಚಿಯ ಜಗ್ಗಾಟದಲ್ಲಿ ಯಾರ್ದು ಕುರ್ಚಿ ಅಂತೇಳಿ ಜಗ್ಗಾಟದಲ್ಲಿ ನಡೀತಾ ಇದೆ. ಇಷ್ಟು ದಿನಗಳ ಕಾಲ ಸಿದ್ದರಾಮಯ್ಯ ನಾನೇ ಮುಖ್ಯಮಂತ್ರಿ, ಐದು ವರ್ಷ ನಾನೇ ಬಡ್ಜೆಟ್ ಮಂಡನೆ ಮಾಡೋದು ಅಂತ ಹೇಳ್ತಾಯಿದ್ರು. ಯಾಕೋ ಮೂರ್ನಾಲ್ಕು ದಿನದಿಂದ ಡಲ್ ಔಟ್ ಅವ್ರೆ. ಖರ್ಗೆ ಮತ್ತು ಡಿ ಕೆ ಶಿವಕುಮಾರ್ ಏನೋ ಕಾರಲ್ಲೆಲ್ಲ ಓಡಾಡ್ತಾ ಇದ್ದಾರೆ ಅಂತ ಸುದ್ದಿ. ಈಗ ಖರ್ಗೆ ಆತಾರೋ ಡಿ ಕೆ ಆತಾರೋ ಯಾರಾಗ್ತಾರೋ ಗೊತ್ತಿಲ್ಲ, ಆದರೆ ಮುಖ್ಯಮಂತ್ರಿ ಅಂತೂ ಇಲ್ಲ ಕರ್ನಾಟಕಕ್ಕೆ. ಕಳೆದ ಒಂದು ಒಂದು ವರ್ಷದಿಂದನೂ ಕೂಡ ಯಾವುದೇ ಮುಖ್ಯಮಂತ್ರಿ ಇಲ್ಲ, ಹೆಸರಿಗಷ್ಟೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ. ದಿನನಿತ್ಯ ಮಾಧ್ಯಮದಲ್ಲಿ ಹೋಗ್ತಾರೆ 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 ಅನ್ನೋ ಸುದ್ದಿ ಬರ್ತಾ ಇತ್ತೆ ಹೊರತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅನ್ನೋ ಥರ ಯಾವುದೇ ಕಾರ್ಯಗಳನ್ನು ಮಾಡಿಲ್ಲ. ಅಭಿವೃದ್ಧಿ ಕಾರ್ಯ ಅಂತೂ ಪೂರ್ತಿ ಕುಂಠಿತ ಆಗಿದೆ. ಒಂದು ಬೆಳೆ ಪರಿಹಾರ ಕೊಟ್ಟಿಲ್ಲ. ಈಗಾಗಲೇ ಕೇಂದ್ರ ಸರ್ಕಾರ ಬೆಳೆ ಪರಿಹಾರ ಬಿಡುಗಡೆ ಮಾಡಿದ್ರೂ ಕೂಡ ರಾಜ್ಯ ಸರ್ಕಾರ ಇನ್ನೂ ಬೆಳೆ ಪರಿಹಾರ ಸರಿಯಾಗಿ ವಿತರಣೆ ಆಗಿಲ್ಲ.
ಖರೀದಿ ಕೇಂದ್ರ.
ನಮ್ಮ ಸರ್ಕಾರ ಇದ್ದಾಗ ನಾವು ಮೂರು ಪಟ್ಟು ಜಾಸ್ತಿ ಮಾಡಿದ್ವಿ. ಮನೆಗೆ ತೊಂಬತ್ತೈದು ಸಾವಿರ ರೂಪಾಯಿ N D R F norms ಅಡಿ ಕೊಡಬೇಕಾಯಿತು. ನಾವು ಐದು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿ ಕೊಟ್ಟಿದ್ದೀರಿ ನಾವೆಲ್ಲರೂ. ನಾನೇ ಆ